Bigg Boss ಸ್ಪರ್ಧಿ ವಕೀಲ ಜಗದೀಶ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ಅಣ್ಣಮ್ಮನ ಉತ್ಸವದ ವಿಷಯಕ್ಕೆ ಶುರುವಾದ ಗಲಾಟೆ ರಕ್ತವನ್ನೇ ಹರಿಸಿದೆ. ಬರೀ ಹೊಡಿ ಬಡಿ ಮಾತ್ರವಲ್ಲ, ಗುಂಡಿನ ಸದ್ದು ಮೊಳಗ್ತಿದ್ದಂತೆ ಪೊಲೀಸರು ಕಂಬಿ ಹಿಂದೆ ಕಳಿಸಿದ್ದಾರೆ.
ಜನವರಿ 23ರಂದು ಜಗದೀಶ್ ಮೇಲೆ ಅಟ್ಯಾಕ್. ಜನವರಿ 24ಕ್ಕೆ ಮತ್ತೆ ಕಿರಿಕ್, ಕಾರು ಪೀಸ್ ಪೀಸ್.
ನೋಡಿ ನೋಡಿ ಯಾವ ತರ ಹೊಡಿಯಕ್ ಹೋಗ್ತಾ ಇದಾರೆ ನೋಡಿ, ಏನಿದೆ ಗಲಾಟೆ.
ಜಸ್ಟ್ ಎರಡೇ ಎರಡು ದಿನ ವಕೀಲ ಜಗದೀಶ್ ಮೇಲೆ ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ ಮಾಡಿದ್ದಾರೆ. ಬೆಂಗಳೂರಿನ ಕೋಡಿಗೆಹಳ್ಳಿಯಲ್ಲಿ ಅಣ್ಣಮ್ಮ ದೇವಿಯ ಉತ್ಸವ ನಡೆಸಲಾಗ್ತಿದೆ. ಅನುಮತಿ ಪಡೆಯದೆ ರಸ್ತೆಗೆ ಅಡ್ಡಲಾಗಿ ಪೆಂಡಾಲ್ ಹಾಕಿದ್ದಾರೆ ಅಂತ ವಕೀಲ ಜಗದೀಶ್ ಬಿಬಿಎಂಪಿ ಹಾಗೂ ಪೊಲೀಸರಿಗೆ ದೂರು ಕೊಟ್ಟಿದ್ರು. ಇದು ಸ್ಥಳೀಯರನ್ನ ಕೆರಳಿಸಿತ್ತು. ಮಾತಿಗೆ ಮಾತು ಬೆಳೀತಿದ್ದಂತೆ ಜಗದೀಶ್ ಮನೆ ಮುಂದೆಯೇ ಹಲ್ಲೆ ಮಾಡಿದ್ರು. ಈ ಸಂಬಂಧ ಎರಡೂ ಕಡೆಯವರು ದೂರು ಪ್ರತಿದೂರು ದಾಖಲಿಸಿದ್ರು. ಇದೇ ಗಲಾಟೆ ವಿಷಯವಾಗಿಯೇ ವಕೀಲ ಜಗದೀಶ್ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವೊಂದನ್ನ ಹಾಕಿದ್ರು. ನನ್ನ ಮನೆ ಬಳಿ ಬಂದು ಕೆಲವರು ಗಲಾಟೆ ಮಾಡಿದ್ರು, ಇದರಲ್ಲಿ ಕೆಲವು ರೌಡಿ ಶೀಟರ್ಗಳಿದ್ರು, ಈ ವೇಳೆ ನನ್ನ ಗನ್ಮ್ಯಾನ್ ಇರ್ಲಿಲ್ಲ, ಒಂದ್ ವೇಳೆ ಇದ್ದಿದ್ರೆ ಫೈರ್ ಮಾಡಿಸ್ತಿದ್ದೆ ಅಂತ ಅಬ್ಬರಿಸಿದ್ರು. ಇದೆಲ್ಲ ಮುಗಿತಿದ್ದ ಹೊತ್ತಲ್ಲೇ ನಿನ್ನೆ ಸಂಜೆ ಅಣ್ಣಮ್ಮ ಉತ್ಸವದ ಬಳಿ ಹೋಗಿದ್ದಾರೆ. ಆಗ ಮತ್ತೆ ಜಗದೀಶ್ ಹಾಗೂ ಸ್ಥಳೀಯರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಗಲಾಟೆ ವಿಕೋಪಕ್ಕೆ ತಿರುಗ್ತಾ ಇದ್ದಂತೆ ಕೈ ಕೈ ಮಿಲಾಯಿಸಿದ್ದಾರೆ. ಹೊಡಿಬಡಿ ಜೋರಾಗ್ತಿದ್ದಂತೆ ಜಗದೀಶ್ ಗನ್ಮ್ಯಾನ್ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾನೆ. ಇದರಿಂದ ಮತ್ತಷ್ಟು ಸಿಟ್ಟಿಗೆದ್ದ ಜನ ಜಗದೀಶ್ ಹಾಗೂ ಗನ್ಮ್ಯಾನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಜಗದೀಶ್ ಕಾರನ್ನ ಪುಡಿ ಪುಡಿ ಮಾಡಿದ್ದಾರೆ.
ಎಲ್ಲವುದು ಆಗಿದ್ದು ಪೊಲೀಸರು ಮುಂದೆ. ನಮ್ಮ ಗನ್ಮ್ಯಾನು ಕೊನೆಗೆ ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ they attacked on me. ನನ್ನನ್ನು ಬಚಾವ್ ಮಾಡೋಕ್ಕೋಸ್ಕರ ನನ್ನ ಎಂಟೈರ್ ಸ್ಕಾರ್ಪಿಯೋನ ನಾನು I don't ಹೊಸ ಸ್ಕಾರ್ಪಿಯೋ ತಗೊಂತೀವಿ, ಅದು ವಿಚಾರ ಅದಲ್ಲ. ಸತ್ರೆ ಪರವಾಗಿಲ್ಲ, ಮಣ್ಣು ಮಾಡೋಣ, ನಾವೇನ್ ಸತ್ರೆ ನಾವ್ಯಾರು ಪ್ರಾಣ ಭಿಕ್ಷೆ ಕೇಳಲ್ಲ. ಬಟ್ ಈ ವ್ಯವಸ್ಥೆ ಬದಲಾಗಬೇಕು, ಈ ವ್ಯವಸ್ಥೆ ಬದಲಾಗಬೇಕು.
ರೋಡ್ ಏನಕ್ಕೆ ಬ್ಲಾಕ್ ಮಾಡವ್ರೆ? ರೋಡ್ ಏನಕ್ಕೆ ಬ್ಲಾಕ್ ಮಾಡವ್ರೆ? ಅವ್ರ ಅಪ್ಪ ಪರ್ಮಿಷನ್ ತೊಗೊಂಡವನ, ಅವ್ರ ಅಮ್ಮ ಪರ್ಮಿಷನ್ ತೊಗೊಂಡವ್ರೆ, ಏನಕ್ಕೆ ಸರ್ ಮಾತಿದು? ನನ್ನ ಪ್ರಕಾರ ವರ್ಷ ವರ್ಷ ಕೂಡಿಸಿ ಮಾಮೂಲಿ ಗೊತ್ತಲ್ಲ ನಿಮಗೆ ಅಂದ್ಬಿಟ್ಟು ಲೊಟ್ಟಾಡ್ಕೊಂಡು ಹುಡುಗರೆಲ್ಲ ಹೊಡಿತಾರೆ ಸರ್. ಏನಕ್ಕೆ ಸರ್? ಟ್ರಾಫಿಕ್ ಆಗೈತೆ ನಮಗೆ, ಟ್ರಾಫಿಕ್ ರೋಡ್ ಜಾಮ್ ಮಾಡವ್ರೆ, ನಾವು ಕ್ಲಿಯರ್ ಮಾಡಕ್ಕಂತ ಹೋದ್ವಿ, ನಮಗೆಲ್ಲ ಹೊಡೆದವ್ರು ಸರ್, ನಮ್ಗೆ ತಳ್ಳವ್ರೆ, ಹೊಡೆದವ್ರೆ ಸರ್. ಅಷ್ಟೇ ಸರ್ ನೋಡಿದ್ದು. ಆಮೇಲೆ ಜಗಳ ಆಯಿತು, ಫೈರ್ ಮಾಡಿದ್ರು, ಆಮೇಲೆ ಹಂಗೆ ಮಾತುಕತೆ ಆಯಿತು, ಅವ್ರು ಕರ್ಕೊಂಡು ಹೋದ್ರು ಅಷ್ಟೇ ಸರ್.
ಫೈರಿಂಗ್ ನಡೆದ ಸ್ಥಳದಲ್ಲಿ ಫೊರೆನ್ಸಿಕ್ ಜೊತೆ ಪೊಲೀಸರು ಮಹಜರು ಪ್ರಕ್ರಿಯೆ ನಡೆಸಿದ್ದು, ವಕೀಲ ಜಗದೀಶ್ ಹಾಗೂ ಗನ್ಮ್ಯಾನ್ ಅನ್ನ ಬಂಧಿಸಿದ್ದಾರೆ. ಒಟ್ನಲ್ಲಿ ಉತ್ಸವದ ವಿಷಯಕ್ಕೆ ಶುರುವಾದ ಗಲಾಟೆ ರಕ್ತ ಹರಿಸಿದ್ದು ಮಾತ್ರ ಸುಳ್ಳಲ್ಲ. ಶರಣು ಹಂಪಿ ಜೊತೆ ಮುನಿರಾಜು, News18 Bengaluru.